Friends, welcome to my channel. ನಾವಿವತ್ತು ಚಳ್ಳಕೆರೆಗೆ 40 ಕಿಲೋಮೀಟರ್ ದೂರದಲ್ಲಿದ್ದೀವಿ. ನಿಮಗೆ ಕಾಣಿಸ್ತಾ ಇರ್ಬೋದು ಈ ಜಮೀನಿಗೆ ರಸ್ತೆ ಇದು ನೋಡಿ ಕಾಣಿಸ್ತಾ ಇದೆ. ಇದು ಸರ್ವಿಸ್ ರೋಡು. ನಿಮಗೆ ಆ ಕರೆಂಟ್ ಕಂಬದಿಂದ ಅಂದರೆ ಹೊಂಗೆ ಮರದಿಂದ ಹಿಡಿದು ಅಲ್ಲಿ ಬೇವಿನ ಮರದವರೆಗೂ ಇರುವಂಥದ್ದು ಅಗಲ. ಇನ್ನು ಉದ್ದ ದಾರಿಗೆ ಮಾತ್ರ ಒಂದು 500 ಅಡಿ 600 ಅಡಿ ಇದೆ. 6.5 ಎಕರೆ ಜಮೀನು ಇರೋಂಥದ್ದು ಈ ಜಮೀನು 6.5 ಎಕರೆ. ಈಗಾಗಲೇ ಈ ಜಮೀನಲ್ಲಿ ತೊಗರಿ ಬೆಳೆಯನ್ನು ಹಾಕಿದ್ದಾರೆ ನೋಡಿ, ಕಾಣಿಸ್ತಾ ಇದೆ ತೊಗರಿ. ಇನ್ನು ಮಣ್ಣಿನ ವಿಚಾರಕ್ಕೆ ಬಂದರೆ ಕೆಂಪು ನೆಲ, ತುಂಬ ಚೆನ್ನಾಗಿದೆ ಭೂಮಿ ಮಾತ್ರ. ಒಂದೇ ಲೆವೆಲಾಗಿ ಎಲ್ಲ ಒಂದೇ ಲೆವೆಲಾಗಿದೆ ಭೂಮಿ. ಎಲ್ಲ ಕಡೆ ಕೂಡ ನೋಡಿದ್ರೆ ನಿಮ್ಗೆ ಅಲ್ಲಿ ಮರ ಕಾಣಿಸ್ತಿದೆ, ಅಲ್ಲಿ ಅವರೊಂದಿಬ್ಬರು ಅಡ್ಡಾಡ್ತಿದ್ದಾರಲ್ಲ ಅಲ್ಲಿವರೆಗೂ ಇದೆ ಇದು 6.5 ಎಕರೆ. ಮತ್ತು ಈಗಾಗಲೇ ಕೆಳಗಡೆ ನೋಡ್ರಿ ನೀರಾವರಿಯಾಗಿ ಬದಲಾಯಿಸ್ಕೊಂಡಿದ್ದಾರೆ ಕೆಳಗಡೆ ಅಣ್ಣ ತಮ್ಮಂದ್ರೆ. ಸ್ನೇಹಿತರೆ, ತುಂಬ ಕಡಿಮೆ ಬೆಲೆಗೆ ಈ ಜಮೀನು ಸಿಗುವಂಥದ್ದು. ಯಾರೆಲ್ಲ ಹೊಸಬ್ರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ಪ್ರತಿದಿನ ಕೂಡ ನಾವು ಯೂಟ್ಯೂಬ್ನಲ್ಲಿ ಜಮೀನಿಗೆ ಸಂಬಂಧಪಟ್ಟ, ಮನೆಗೆ ಸಂಬಂಧಪಟ್ಟ, ಸೈಟಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ವಾಚ್ ಮಾಡಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ ಆನ್ ಮಾಡ್ಕೊಂಡಿದ್ದೀರ ಅಂದರೆ ನಮ್ಮ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತೆ. ಆವಾಗ ನೀವು ವಾಚ್ ಮಾಡ್ಬೋದು, ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನು ಹುಡುಕಾಟದ ದಾರಿಯಲ್ಲಿರ್ತಾರೆ ಅಂಥವರಿಗೆ ಈ ವಿಡಿಯೋ ನೀವು ಶೇರ್ ಮಾಡ್ಬೋದು, ಅಂಥವರಿಗೆ ತುಂಬ ಉಪಯೋಗ ಆಗುತ್ತೆ ಅಂತ ನನ್ನ ಭಾವನೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಇದೇ ರೀತಿ ಮತ್ತೊಂದು ಜಮೀನಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.